ಜಾತಿಗಣತಿಗೆ ಬ್ರೇಕ್ ಹಾಕೋಕೆ ಹೈಕೋರ್ಟ್ ನಕಾರ ಸೂಚನೆ ಮಾಡಿದೆ. ರಾಜ್ಯದ ಹಿಂದುಳಿದ ವರ್ಗಗಳ ಆಯೋಗದ ಸಮೀಕ್ಷೆ, ಸಾಮಾಜಿಕ ಮತ್ತು ಆರ್ಥಿಕ ಸಮೀಕ್ಷೆ ಕರ್ನಾಟಕ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ. ಇದಕ್ಕೆ ಹೈಕೋರ್ಟ್ ತಡೆ ನೀಡೋಕೆ ನಿರಾಕರಣೆ ಮಾಡಿದೆ. ಆದರೆ ಕೆಲವು ಷರತ್ತುಗಳನ್ನು ವಿಧಿಸಿ ಮಧ್ಯಂತರ ಆದೇಶವನ್ನು ನೋಡಿದೆ ನೀಡಿದೆ. ನ್ಯಾಯಮೂರ್ತಿ ಸಿ ಎಂ ಜೋಶಿ ಅವರನ್ನು ಒಳಗೊಂಡಂಥ ಪೀಠ. ರಾಜ್ಯದಲ್ಲಿ ಜಾತಿ ಗಣತಿ ಸಮೀಕ್ಷೆಗೆ ಸಂಬಂಧಿಸಿದಂತೆ ರಾಜ್ಯ ಸರ್ಕಾರ ಹೊರಡಿಸತಕ್ಕಂಥ ಆದೇಶವನ್ನು ಪ್ರಶ್ನೆ ಮಾಡಿ ರಾಜ್ಯ ಒಕ್ಕಲಿಗರ ಸಂಘ, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಸೇರಿದಂತೆ ಹಲವರು ನ್ಯಾಯಾಲಯದ ಮೊರೆ ಹೋಗಿದ್ರು. ಈ ಎಲ್ಲ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಗಳ ವಿಚಾರಣೆಯನ್ನ ಹೈಕೋರ್ಟ್ ಕಳೆದ ಮೂರು ದಿನಗಳಿಂದ ನಡೆಸ್ತಾ ಇತ್ತು. ಮುಖ್ಯ ನ್ಯಾಯಮೂರ್ತಿ ವಿಭು ಬಕ್ರು ಹಾಗೂ ನ್ಯಾಯಮೂರ್ತಿ ಸಿ ಎಂ ಜೋಶಿ ಅವರ ನೇತೃತ್ವದ ವಿಭಾಗೀಯ ಪೀಠ ಈಗ ಒಂದು ಮಧ್ಯಂತರ ಆದೇಶವನ್ನು ನೀಡಿದೆ. ಗಣತಿಗೆ ಬ್ರೇಕ್ ಹಾಕೋಕೆ ನಕಾರವನ್ನು ಸೂಚಿಸಿದೆ, ಆದರೆ ಷರತ್ತು ವಿಧಿಸಿದೆ. ದತ್ತಾಂಶವನ್ನು ಬಹಿರಂಗಪಡಿಸದಂತೆ ಸೂಚನೆಯನ್ನು ಕೊಟ್ಟಿದೆ. ಎರಡು ದಿನಗಳಿಂದ ವಾದ ವಿವಾದಗಳು ನಡೀತಾ ಇತ್ತು. ಷರತ್ತುಗಳೇನು ಅಂತ ನೋಡೋದಾದ್ರೆ, ಸಾರ್ವಜನಿಕರು ಈ ಸಮೀಕ್ಷೆಯಲ್ಲಿ ಭಾಗವಹಿಸುವುದು ಸ್ವಯಂ ಪ್ರೇರಿತ, ಅಂದರೆ ಅವರು ನಿರಾಕರಣೆಯನ್ನ ಮಾಡಬಹುದು, ಸಮೀಕ್ಷೆಯಲ್ಲಿ ಭಾಗವಹಿಸಲ್ಲ ಅಂತ ಹೇಳ್ಬೋದು. ಅವರು ಸ್ವಯಂ ಪ್ರೇರಿತವಾಗಿ ಭಾಗವಹಿಸಬೇಕು ಅಂತ. ಏನು ಅರವತ್ತು ಪ್ರಶ್ನೆಗಳಿದಾವೆ, ಈ ಅರವತ್ತು ಪ್ರಶ್ನೆಗಳಿಗೆ ಮಾಹಿತಿಯನ್ನ ನೀಡಲೇಬೇಕು ಅಂತೇಳಿ ಸಮೀಕ್ಷೆ ನಡೆಸೋರು ಒತ್ತಾಯ ಮಾಡೋ ಹಾಗಿಲ್ಲ.
ಮತ್ತೊಂದು ಪ್ರಮುಖ ಅಂಶ ಅಂದರೆ ಏನು ದತ್ತಾಂಶಗಳು ಸಂಗ್ರಹ ಆಗುತ್ತೆ, ಇದು ಹಿಂದುಳಿದ ವರ್ಗದ ಆಯೋಗಕ್ಕೆ ಹೊರತುಪಡಿಸಿ ಯಾರಿಗೂ ದೊರೆಯದಂತೆ ಗೌಪ್ಯತೆಯನ್ನು ವಹಿಸಬೇಕು. ಹಿಂದುಳಿದ ವರ್ಗಗಳ ಆಯೋಗದ ಬಳಿ ಮಾತ್ರ ಈ ಮಾಹಿತಿ ಇರಬೇಕು. ಈ ಷರತ್ತುಗಳಿಗೆ ಬದ್ಧ ಅಂತ ಹಿಂದುಳಿದ ವರ್ಗಗಳ ಆಯೋಗ ನ್ಯಾಯಾಲಯಕ್ಕೆ ಅಫಿಡವಿಟ್ ಸಲ್ಲಿಸಬೇಕು. ಯಾವ ಷರತ್ತುಗಳು ಅಂದರೆ ಸಮೀಕ್ಷೆಗೆ ಜನರಿಗೆ ಒತ್ತಾಯ ಮಾಡೋ ಹಂಗಿಲ್ಲ, ಅವರು ಸ್ವಯಂ ಪ್ರೇರಿತವಾಗಿ ಭಾಗವಹಿಸಬೇಕು ಮತ್ತು ಯಾರಿಗೂ ಈ ಮಾಹಿತಿಗಳು ಸಿಗದೇ ಇರೋ ರೀತಿಯಲ್ಲಿ ಗೌಪ್ಯತೆಯನ್ನು ಕಾಪಾಡಬೇಕು ಅನ್ನೋಂಥ ಷರತ್ತುಗಳಿಗೆ ಬದ್ಧ ಅಂತ ಹೇಳಿ ಒಂದು ಅಫಿಡವಿಟನ್ನು ಹಿಂದುಳಿದ ವರ್ಗಗಳ ಆಯೋಗ ನ್ಯಾಯಾಲಯಕ್ಕೆ ಕೊಡಬೇಕು. ಮತ್ತು ಬಹಳ ಮುಖ್ಯವಾಗಿ ಈ ಸಮೀಕ್ಷೆಯಲ್ಲಿ ಭಾಗವಹಿಸೋದು ಕಡ್ಡಾಯ ಅಲ್ಲ, ಸ್ವಯಂ ಪ್ರೇರಿತ ಎಂಬುದರ ಬಗ್ಗೆ ಸರ್ಕಾರ ಸಾರ್ವಜನಿಕವಾಗಿ ಪ್ರಕಟಣೆಯನ್ನು ನೀಡಬೇಕು. ಈ ಷರತ್ತುಗಳನ್ನು ಈಗ ನ್ಯಾಯಾಲಯ ವಿಧಿಸಿದೆ. ಸರ್ಕಾರದ ಪರವಾಗಿ ನ್ಯಾಯಾಲಯದಲ್ಲಿ ಪ್ರೊಫೆಸರ್ ರವಿವರ್ಮ ಕುಮಾರ್ ಅವರು ವಾದವನ್ನು ಮಂಡಿಸಿದರು. ಆ ಸಂದರ್ಭದಲ್ಲಿ ನ್ಯಾಯಾಲಯ ಸಮೀಕ್ಷೆಯಲ್ಲಿ ಭಾಗವಹಿಸೋದು ಕಡ್ಡಾಯ ಅಲ್ಲ ಅಂತ ಹೇಳಿ ದತ್ತಾಂಶವನ್ನು ಸಂಗ್ರಹಿಸುವವರಿಗೆ ಮಾಹಿತಿ ಕೊಡಲಾಗಿದೆಯಾ ಅಂತ ನ್ಯಾಯಾಲಯ ಕೇಳಿತ್ತು. ಈ ಸಂಬಂಧ ದಾಖಲೆಗಳನ್ನು ನ್ಯಾಯಾಲಯಕ್ಕೆ ಸಲ್ಲಿಸಲಾಗ್ತಾ ಇತ್ತು. ಸಮೀಕ್ಷೆ ಮಾಡೋರಿಗೆ ಮಾಹಿತಿ ನೀಡಲಾಗಿದೆ. ಲಿಂಗಾಯತ ಸಮುದಾಯ ಹೊಸ ಸಮೀಕ್ಷೆ ನಡೆಸಬೇಕು ಅಂತ ಕೋರಿತ್ತು. ಒಕ್ಕಲಿಗರ ಸಂಘ ಹಿಂದಿನ ಸಮೀಕ್ಷೆಯನ್ನು ತಿರಸ್ಕರಿಸಬೇಕು ಅಂತ ಮನವಿ ನೀಡಿತ್ತು. ಈ ಎಲ್ಲ ದಾಖಲೆಗಳನ್ನು ಈ ಸಂದರ್ಭದಲ್ಲಿ ಸರ್ಕಾರದ ಪರವಾಗಿ ವಾದ ಮಂಡನೆ ಮಾಡಿದಂಥ ಪ್ರೊಫೆಸರ್ ರವಿವರ್ಮ ಕುಮಾರ್ ಅವರು ನ್ಯಾಯಾಲಯದ ಗಮನಕ್ಕೆ ತಂದರು. ಆಗ ಸರ್ಕಾರ ಆಗ ನ್ಯಾಯಾಲಯ ಒಂದು ಪ್ರಶ್ನೆ ಕೇಳುತ್ತೆ, ದತ್ತಾಂಶವನ್ನು ಹೇಗೆ ರಕ್ಷಿಸ್ತೀರಿ, ಹೇಗೆ ಗೌಪ್ಯವಾಗಿ ಇಡ್ತೀರಿ ಅಂತೇಳಿ. ಅದಕ್ಕೆ ಸರ್ಕಾರದ ಪರವಾಗಿ ವಾದ ಮಂಡನೆ ಮಾಡಿದಂಥ ವಕೀಲರು, ಈ ಆಡಳಿತ ಇಲಾಖೆ ಏನಿದೆ, ಈ ಆಡಳಿತ ಇಲಾಖೆ, ಈ ಎಲೆಕ್ಟ್ರಾನಿಕ್ ಈ ಆಡಳಿತ ಇಲಾಖೆ ಈ ಎಲ್ಲ ಮಾಹಿತಿಗಳನ್ನು ರಕ್ಷಿಸುತ್ತೆ ಅಂತ ಹೇಳಿ ಇದಕ್ಕೆ ಸಂಬಂಧಪಟ್ಟಂತೆ ನ್ಯಾಯಾಲಯಕ್ಕೆ ಅಫಿಡವಿಟನ್ನು ಸಲ್ಲಿಸ್ತೇವೆ ಅಂತೇಳಿ ಸರ್ಕಾರದ ಪರವಾಗಿ ವಾದ ಮಂಡನೆ ಮಾಡಿದಂಥ ಪ್ರೊಫೆಸರ್ ರವಿವರ್ಮ ಕುಮಾರ್ ಅವರು ಹೇಳಿದರು. ಇನ್ನು ಜಾತಿ ಗಣತಿಗೆ ಏನು ಸಾಮಾಜಿಕ ಆರ್ಥಿಕ ಶೈಕ್ಷಣಿಕ ಸಮೀಕ್ಷೆ ನಡೀತಾ ಇದೆ, ಈ ಸಮೀಕ್ಷೆಗೆ ಸಂಬಂಧಪಟ್ಟಂತೆ ಇದಕ್ಕೆ ತಡೆ ನೀಡಿ ಅಂತ ಕೋರಿ ಏನು ಅರ್ಜಿ ಸಲ್ಲಿಸಿದ್ರು ಒಕ್ಕಲಿಗರ ಬ್ರಾಹ್ಮಣ ಮಹಾಸಭಾ ಆಗಿರ್ಬೋದು, ಬೇರೆಯವರೆಲ್ಲ ಏನು ಅರ್ಜಿ ಸಲ್ಲಿಸಿದ್ರು, ಅವರು ಏನು ವಾದ ಮಾಡಿದ್ರು ಅಂತೇಳಿ ಸಮೀಕ್ಷೆಯಲ್ಲಿ ಭಾಗವಹಿಸುವವರಿಗೆ ಆಧಾರ್ ಮಾಹಿತಿ ನೀಡಬೇಕು. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಪರ್ಯಾಯವಾಗಿ ಗಣತಿ ಮಾಡಲ್ಲ, ಮಾಡೋಕ್ಕಾಗಲ್ಲ. ಅಂದರೆ ಈಗಾಗಲೇ ಕೇಂದ್ರ ಸರ್ಕಾರ ಜಾತಿ ಗಣತಿ ಮಾಡ್ತೀವಿ ಅಂತ ಹೇಳಿದೆ, ಇಲ್ಲಿ ರಾಜ್ಯ ಸರ್ಕಾರವೂ ಜಾತಿ ಗಣತಿ ಮಾಡುತ್ತೆ ಅಂದರೆ ಪರ್ಯಾಯ ಗಣತಿ ಮಾಡೋಕ್ಕಾಗಲ್ಲ. ಸಮೀಕ್ಷೆಯ ಹೆಸರಲ್ಲಿ ಪ್ರಾಯೋಗಿಕವಾಗಿ ಗಣತಿ ಮಾಡಲಾಗ್ತಾ ಇದೆ, ಅರ್ಜಿದಾರರ ವಾದ ಇದು.
ಆಮೇಲೆ ಸಂಗ್ರಹವಾದಂಥ ದತ್ತಾಂಶ ಏನಿದೆ ಇದನ್ನು ಯಾವುದಕ್ಕಾದರೂ ಬಳಕೆ ಮಾಡ್ಬೋದು ಅನ್ನುವಂಥ ಕಾಲ ಈಗಿದೆ. ಯಾವುದನ್ನು ಸಹ ಸುರಕ್ಷಿತವಾಗಿ ಸಂಗ್ರಹಿಸಿ ಗೌಪ್ಯವಾಗಿ ಇಡೋಕ್ಕಾಗಲ್ಲ, ಕಷ್ಟ ಇದೆ. ಯಾವುದಕ್ಕೆ ಬೇಕಾದ್ರೂ ಬಳಕೆ ಮಾಡ್ಬೋದು ಅನ್ನೋ ಕಾಲ ಇರೋದ್ರಿಂದ ಈ ರೀತಿಯಾದಂಥ ಮಾಹಿತಿ ಸಂಗ್ರಹ ಏನಿದೆ ಇದು ಅತ್ಯಂತ ಅಪಾಯಕಾರಿ. ಮತ್ತು ಆಧಾರ್ ದಾಖಲೆಗಳನ್ನು ಎಲ್ಲಿ ಸಂಗ್ರಹಿಸಲಾಗುತ್ತೆ? ಸಂಗ್ರಹಿಸ್ತಾರೆ. ಈಗ ಆಧಾರಿಂದ ದಾಖಲೆ ಅಲ್ಲಿ ಇದೆ, ಆಧಾರ್ ಕಾರ್ಡನ್ನು ಲಿಂಕ್ ಮಾಡಬೇಕು ಅಂತ ಇದೆ. ಅದನ್ನು ಬಿಡುಗಡೆ ಮಾಡಬಾರ್ದು ಅಂತ ಹೇಳಿ ನ್ಯಾಯಾಲಯದ ಮುಂದೆ ಕೋರಿದ್ರು, ಬಿಡು ಬಿಡುಗಡೆ ಮಾಡಬಾರ್ದು ಅಂತ ಆದೇಶ ಮಾಡಿ ಅಂತೇಳಿ. ಮತ್ತು ಇನ್ನೊಂದೇನೆಂದರೆ, ಸಮೀಕ್ಷೆಯಲ್ಲಿ ಭಾಗವಹಿಸೋ ಜನ ಜಾತಿ ಪ್ರಮಾಣ ಪತ್ರ, Aadhaar card, B P L card ನೀಡಬೇಕು ಅಂತೇಳಿ ಕಡ್ಡಾಯ ಮಾಡಿದ್ದಾರೆ. ಇದು ಅವರ ದಾಖಲೆ, ಯಾಕೆ ಕಡ್ಡಾಯ ಮಾಡ್ತು ಅಂತ ಇವರು ವಾದ ಮಂಡನೆ ಮಾಡಿದರು. ಹಾಗಾಗಿ ಆಯೋಗ ನಡೆಸ್ತಾ ಇರತಕ್ಕಂಥ ಸಮೀಕ್ಷೆ ಏನಿದೆ ಇದು ಬೋಗಸ್, ಇದು ಇದಕ್ಕೆ ಅನುಮತಿ ಕೊಡಬಾರದು ಅಂತೇಳಿ ಅರ್ಜಿದಾರರ ಪರವಾಗಿ ಪ್ರಭುಲಿಂಗ ನಾವದಗಿ, ಅಶೋಕ್ ಹಾರ್ನಳ್ಳಿ ಸೇರಿದಂತೆ ಹಲವರು ಇವರಿಬ್ಬರು ನ್ಯಾಯಾಲಯದ ಮುಂದೆ ವಾದವನ್ನು ಮಂಡಿಸಿದರು. ಇದಕ್ಕೆ ತಡೆ ನೀಡಬೇಕು, ಜಾತಿ ಗಣತಿ ಏನು ಸಾಮಾಜಿಕ ಆರ್ಥಿಕ ಸಮೀಕ್ಷೆ ನಡೀತಾ ಇದೆ, ಇದಕ್ಕೆ ತಡೆ ನೀಡಬೇಕು ಅಂತೇಳಿ. ಆದರೆ ಅಂತಿಮವಾಗಿ ಹೈಕೋರ್ಟ್ ತಡೆ ನೀಡಲ್ಲ ಅಂತ ಹೇಳಿದೆ, ಆದರೆ ಷರತ್ತು ವಿಧಿಸಿದೆ. ಒಂದು, ಜಾತಿ ಗಣತಿಯ ಈ ದಾಖಲೆಗಳನ್ನು ಬಹಿರಂಗ ಮಾಡಬಾರ್ದು ಅಂತ, ಮತ್ತೊಂದು, ಇದು ಸ್ವಯಂ ಪ್ರೇರಿತವಾದಂಥ ಸಮೀಕ್ಷೆ, ಕಡ್ಡಾಯ ಮಾಡಬಾರ್ದು, ನೀವು ಅರವತ್ತು ಪ್ರಶ್ನೆಗೆ ಉತ್ತರ ಕೊಡಲೇಬೇಕು ಅಂತ ಸಾರ್ವಜನಿಕರಿಗೆ ಕಡ್ಡಾಯ ಮಾಡಬಾರ್ದು ಅಂತ, ಮತ್ತು ಇದ್ರ ಬಗ್ಗೆ ಪ್ರಕಟಣೆಯನ್ನು ಹೊರಡಿಸಬೇಕು ಸರ್ಕಾರ ಅಂತಲೂ ಹೇಳಿದೆ. ಹೀಗೆ ಹಲವು ಸೂಚನೆಗಳನ್ನು ನ್ಯಾಯಾಲಯ ಸರ್ಕಾರಕ್ಕೆ ನೀಡಿದೆ.